ಕಳೆದ ಹಲವು ದಿನಗಳಿಂದ ಕರಾವಳಿ ಭಾಗದಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಇನ್ನು ಮಂಗಳೂರಿನ ಪುತ್ತೂರಿನಾದ್ಯಂತ ಭಾರೀ ಮಳೆಗೆ ಗುಡ್ಡ ಕುಸಿದಿದೆ. ಗುಡ್ಡ ಕುಸಿತದಿಂದ ಅಪಾಯದ ಅಂಚಿನಲ್ಲಿವೆ ಹಲವು ಮನೆಗಳು. ಹಾನಿ ಪ್ರದೇಶಕ್ಕೆ ಈಗ ಮಾಜಿ ಶಾಸಕ ಸಂಜೀವ ಮಠಂದೂರ್ ಭೇಟಿ ಕೊಟ್ಟಿದ್ದಾರೆ. ನಗರಸಭಾ ಅಧಿಕಾರಿಗಳಿಗೆ ಕ್ರಮ ತೆಗೆದುಕೊಳ್ಳುವಂತೆ ಸೂಚನೆ ನೀಡಿದ್ದಾರೆ. ಮಂಗಳೂರಿನ ಪುತ್ತೂರಿನಾದ್ಯಂತ ಭಾರೀ ಮಳೆಯ ಹಿನ್ನೆಲೆ ಗುಡ್ಡ ಕುಸಿದಿದೆ. ಗುಡ್ಡ ಕುಸಿತದಿಂದ ಅಪಾಯದ ಅಂಚಿನಲ್ಲಿವೆ ಹಲವು ಮನೆಗಳು. ಹಾನಿ ಪ್ರದೇಶಕ್ಕೆ ಮಾಜಿ ಶಾಸಕ ಸಂಜೀವ ಮಠಂದೂರ್ ಭೇಟಿ ನೀಡಿದ್ರು, ಪರಿಶೀಲನೆಯನ್ನ ಮಾಡಿದ್ರು. ಯಾವ ಯಾವ ಮನೆಗಳು ಈಗಾಗಲೇ ಅಪಾಯದಲ್ಲಿವೆಯೋ ಕ್ರಮ ತೆಗೆದುಕೊಳ್ಬೇಕು ಅಂತ ಈಗ ನಗರದ ಅಧಿಕಾರಿಗಳಿಗೆ ಸೂಚನೆ ಸಹ ನೀಡಿದ್ದಾರೆ.
ನಿನ್ನೆ ಗಾಳಿ ಮಳೆಗೆ ಇಲ್ಲಿ ಸವಿತಕ್ಕ ಅನ್ನುವಂಥವರ ಒಂದು ಬರೆ ಕುಸಿತ ಆಯಿತು. ಬರೆ ಕುಸಿತ ಆದ ನಂತರ ಆ ಬರೆ ಕುಸಿತಕ್ಕೆ ತಕ್ಷಣ 4 ಲಕ್ಷ ಬಿಡುಗಡೆ ಆಗಿದೆ ಅಂತೆಲ್ಲ ಎಲ್ಲ ಸುದ್ದಿ ಆಯಿತು. ಹಾಗೆ ಎಚ್ಚೆತ್ತ ನಾಗರಿಕರು ಅದಕ್ಕೆ ಮುಂದೆ ಕೂಡ ಬರೆ ಜರಿತ ಎಲ್ಲ ಆಗಿದೆ. ಒಂದು 14 ವರ್ಷದಿಂದ ಎಸ್ಟಿಮೇಟ್ ಆದಂಥ ಅದಕ್ಕೆ ಇನ್ನೂ ಕೂಡ ಬಿಲ್ ಪಾಸ್ ಆಗಲಿಲ್ಲ. ಇಮಿಡಿಯೇಟ್ಲಿ ಅಷ್ಟು 4 ಲಕ್ಷ 2 ಲಕ್ಷ ಪಾಸ್ ಆಗುದಂತಿದ್ರೆ ಇನ್ನೂ ಕೂಡ ನಾವು SCಗಳಿದ್ದೇವೆ, ಮುಂದೆ ಅಲ್ಲಿ ಕೂಡ ಬರೆ ಜರಿತವಾಗಿದೆ. ಮಾನ್ಯ ಶಾಸಕರು, ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಸಂಬಂಧ ವಿಚಾರ ಮಾಡಿ ಅದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.